ಮಗುದು.
ಹಾಂ, ಎಳ್ದಿರ್ಲಿಲ್ಲ ಸರ್. ನಿಮ್ಮ ಸಬ್ಮಿಷನ್ ಸರ್. ನಮ್ಮಲ್ಲೇ ಆಗಿರೋದು ಸರ್. ಯಾರಿಗೂ ಏನು ತೊಂದರೆ ಮಾಡಿರಲಿಲ್ಲ ಸರ್. ಅದು ಸ್ವಲ್ಪ ಆ ಸ್ಟ್ರೆಚ್ಚಲ್ಲಿ ಆಗಿದ್ದು ಸರ್ ಘಟನೆ ಸರ್. ಯಾರು ಪುಲ್ ಮಾಡಿ ಆ ಇನ್ಸಿಡೆಂಟ್ ಆಗಿರೋಂಥದ್ದು
ಏನೋ ಗಾಡಿ ಹಿಂಗೆ ಅಡ್ಡ ಹಾಕಿದ್ರು ಅಂತ.
ಸರ್. ಯೂಶಲ್ ನಮ್ಮಲ್ಲಿ ವೆಹಿಕಲ್ ಚೆಕಿಂಗ್ ನಡೀತಾ ಇರ್ತಿತ್ತು ಸರ್, ಅದರಲ್ಲೇ.
ನಿಲ್ಸಿದ್ರೆ ಆಯ್ತು ಹಿಂಗೆ, ಅಪ್ಪ ನಿಲ್ಸು ಅಂತ ನಿಲ್ಸಲಿಲ್ಲ, ಕಂಬ ಬಡ್ಕೊಂಡ್ರಾಯ್ತು.
ಹಾಂ ಸರ್.
ಸೇವ್ ಮಾಡ್ಕೋದು ಏನಾಗುತ್ತೆ ಗಾಬರಿಯಲ್ಲಿ?
ಇಲ್ಲ ಸರ್, ಆ ಥರ ಏನೂ ಮಾಡಿಲ್ಲ ಸರ್. ಆ ಥರ ಇದು ಎಕ್ಸೆಸ್ ಏನು ಮಾಡಿಲ್ಲ sir.
Then why you are suspend that police man? ಅವ್ನೇನು ತಪ್ಪು ಮಾಡದೆ ಇದ್ರೆ ಯಾಕೆ ಸಸ್ಪೆಂಡ್ ಮಾಡಿದ್ರಿ?
ಸರ್, ಬಾಡಿ ವೋರ್ನ್ ಕ್ಯಾಮ್ರಾ ಹಾಕ್ಬೇಕಾಗಿತ್ತು ಸರ್. ಅವರು BWC ಅಂತೇಳಿ ಕೊಟ್ಟಿದ್ದೀವಿ ಸರ್ ಎಲ್ಲರಿಗೂ. ಬಾಡಿ ವೋರ್ನ್ ಕ್ಯಾಮ್ರಾ ಹಾಕೊಂಡ್ರೆ ಏನು ಘಟನೆ ನಡೀತಿ ಎಲ್ಲದೂ ರೆಕಾರ್ಡ್ ಆಗುತ್ತೆ ಸರ್.
ಹಾಂ, ಅದು ಹಾಕಿಲ್ಲ.
ಅದು ಹಾಕಿಲ್ಲ ಸರ್, ಹಾಕಿಲ್ಲ ಸರ್.
ಅದು ನೆಗ್ಲಿಜೆನ್ಸ್ಗೆ ಇದು ಮಾಡಿದ್ವಿ. That is a dereliction.
Negligence ಮಾಡಿದ್ದಾರೆ sir. ಹೌದು ಸರ್, ಹೌದು ಸರ್.
ಮತ್ತು ವೆಹಿಕುಲರ್ ಮೂವ್ಮೆಂಟ್ ಸ್ಲೋ ಡೌನ್
ಓ, ಪ್ರತಿಯೊಬ್ಬರು ಕೊಟ್ಟಿದ್ದಾರೆ ಅದು.
ಹೌದು ಸರ್, ಹೌದು ಸರ್.
ಕೊಟ್ಟಿದ್ದಾರೆ ಟ್ರಾಫಿಕ್ ಅವರು ಕೊಟ್ಟಿದ್ದಾರೆ.
ಬಾಡಿ ನಿಮ್ಗೆ ಹಾಕಿದಾರ?
ಅದು ಏನಕ್ಕೆ ಅಂದ್ರೆ ಸರ್ಚ್ ಮಾಡ್ಲಿಕ್ಕೆ ಮತ್ತೆ ಇದು ಮ್ಯಾನ್ ಹ್ಯಾಂಡಲ್ ಮಾಡ್ತಾರೆ.
ಅದು ಇವ್ರಿಗೆ ಅವ್ರು ಕೆಲಸ ಮಾಡಿಲ್ಲ ಅಂತ ಗೊತ್ತಾಗುತ್ತೆ ಅಲ್ಲಿ. ಇಲ್ಲಿ ತೋರಿಸಿ ಒಂದು ನೋಡೋಣ.
ಮತ್ತೆ ತೀರಾ ಫೋರ್ಸ್ ಯಾಕೆ ಮಾಡ್ತೀರಾ ಅಂತ.
ಯಾವುದೇ ಅದೇ ಸರ್, ಇಲ್ಲ ಸರ್.
ಫೈನ್ ಹಾಕಿ ನೀವು, force ಯಾಕೆ ಮಾಡ್ತೀರಾ?
Yes sir, yes sir,
ನೀವು ಎಷ್ಟು ಸಲ ಬೇಕಾದ್ರೂ ಫೈನ್ ಹಾಕಿ, Sudden ಆಗಿ ಫೋರ್ಸ್ ಮಾಡಿದ್ರೆ ಏನಾಗುತ್ತೆ, ಅವರು ಗಾಬರಿ ಆಗ್ಬಿಡ್ತಾರೆ.
yes sir. ಹೌದು ಸರ್, ಹೌದು.
ಕೆಲವರು ಹೋದ್ರೆ ಆರಾಮಾಗಿ ಹೋಗ್ತಾರೆ, ಗಾಬರಿ ಆಗ್ಬಿಟ್ಟು ಸುಮ್ಮನೆ ಅಚಾತುರ್ಯದಿಂದ ಹೋಯ್ತು, ಒಂದು ಪ್ರಾಣ ಹೋಯ್ತಲ್ಲ.
ಹೌದು ಸರ್. ಹೌದು ಸರ್.
ನಾವೆಲ್ಲ ಸೇರಿ ಒಂದು ಪ್ರಾಣ ತರ್ಸೋಕ್ಕಾಗುತ್ತಾ? ಇಷ್ಟು ಜನ ಇದ್ವಿ, ಯಾರಾದರೂ ಒಂದು ಮಗುನ ವಾಪಸ್ ತರೋಕ್ಕಾಗುತ್ತಾ? ನಮ್ಗೆ ಶಕ್ತಿ ಇದೆಯಾ?
ಇಲ್ಲ ಸರ್.
ನಮ್ಮ ಸಾಹಿತ್ಯ ಆ ಶಕ್ತಿ ಕೊಡ್ತದ? ಇದು ಹಾಕೊಂಡು ಹೋಗ್ಬೇಕದು.
ಹೌದು ಸರ್.
Body warning sir.
ಇದರಲ್ಲಿ ಹಿಂಗೆ ಹಾಕೊಂಬಿಟ್ರೆ ಇದು ಆನ್ ಮಾಡ್ಕೋಬೇಕು.
ಹೌದು ಸರ್, ಆನ್ ಮಾಡ್ಕೋಬೇಕು ಸರ್, ರೆಕಾರ್ಡ್ ಆಗುತ್ತೆ ಸರ್.
ಅಕಸ್ಮಾತ್ ಅವ್ರು ಆನ್ ಮಾಡದೇ ಇದ್ರೆ?
ಸರ್, ಆನ್ ಮಾಡಲಿ ಇಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ ಸರ್. ಅದು ಹಾಕ್ಕೊಂಡ್ರು ಪ್ರಯೋಜನ.
ಎಲ್ಲಿದೆ ಅದು ಆನ್ ಮಾಡೋದು?
ನಾನು ತೋರ್ಸಪ್ಪ.
ಎಲ್ರಿಗೂ ಕೊಡ್ತಾರೆ ಇದು ಸಂತೋಷ್?
ಕಂಪಲ್ಸರಿ ಮಾಡಿದ್ದಾರೆ ಸರ್.
ಎಲ್ರಿಗೂ, ಈಚ್ ಅಂಡ್ ಎವ್ರಿ ಪೊಲೀಸ್
ಆಫೀಸರ್ಸ್ಗೆ ಯಾರ್ಯಾರು ಡ್ಯೂಟಿಗೆ ಹೋಗ್ತಾರೆ ಅವರೆಲ್ಲರಿಗೂ ಹಾಕೊಂಡೇ ಹೋಗ್ಬೇಕು ಸರ್. IME case ಹಾಕುವಾಗ ಹಾಕ್ಬೇಕು ಅಂತೇಳಿ ಇದೆ ಸರ್.
ಪೊಲೀಸವ್ರಿಗೆ.
ಸರ್, ಪೊಲೀಸ್ನವ್ರಿಗೆ ಟ್ರಾಫಿಕ್ ಡ್ಯೂಟಿ ಇದ್ದವ್ರಿಗೆ ಕೊಡ್ತಾರೆ ಸರ್.
ಹಾಂ,
ಹೌದು ಸರ್. ಈಗ ಸಪ್ಲೈ ಇಲ್ಲಿ ಈ ಸ್ಟೇಷನ್ಗೆ ನಾಲ್ಕಿದೆ ಸರ್.
ಅಂದರೆ ಅವ್ರು ಒಬ್ಬೊಬ್ರು ಅದು ತಗೊಂಡೋಗೋದು, ಅದೇನು ಒಬ್ಬೊಬ್ರಿಗೆ ಎತ್ತು ಕೊಡಲ್ಲ,
ಹೌದು ಸರ್.
ಸರ್, ಇಲ್ಲ ಸರ್, ಇಶ್ಯೂ ಮಾಡಿದ್ದೀವಿ ಸರ್.
ಸ್ಟೇಷನ್ಗೆ ಎತ್ತು ಕೊಡ್ತಾರೆ.
ಎರಡು ASIC issue ಮಾಡಿದ್ದೀವಿ ಸರ್. ನನಗಿರುತ್ತೆ ಮತ್ತು PSIC ಇದೆ ಸರ್. ಅದರಲ್ಲೇ ಯೂಸ್ ಮಾಡ್ಕೊಂಡು ಮಾಡ್ತೀವಿ.
ಅದು ಯಾರು ಹೋದ್ರು ಅವರು ತಗೊಳ್ಳೋದು, ಅವರೇ ಇಟ್ಕೊಂಡು ಹೋಗೋದಾ?
ಇಲ್ಲ ಸರ್, ಅವರು ಇಬ್ಬರು ASIs ನೆನ್ನೆ ಡ್ಯೂಟಿ ಮಾಡಿದ್ವಿ, ಅವ್ರಿಗೆ ಇಶ್ಯೂ ಮಾಡಿದ್ವಿ ಸರ್. ಅವ್ರು ಬಳಸಿರಲಿಲ್ಲ ಸರ್ ನೆನ್ನೆ, ಅದರಿಂದ ಅದು ಇದಾಗಿದೆ.
ಇಬ್ರು ಸಸ್ಪೆಂಡಾ?
ಮೂರು ಜನ ಸರ್. ಮೂರು ಜನ. ಮೂರು ಜನ.
ಯಾಕೆ ಮೂರು ಜನ? ಯಾಕೆ ಇಬ್ಬರೇ ಕೊಡೋದು?
ಸರ್, ಮೂರು ಜನ ಒಟ್ಟಿಗೆ ಇದ್ರು ಸರ್. ಮೂರು ಜನ ಒಟ್ಟಿಗೆ ಇದ್ರು.
ಜೊತೆಗೆ ಜೊತೆಗೆ. ಮತ್ತು ದಯವಿಟ್ಟು ನಾನು ನಿಮ್ಮಲ್ಲಿ ಏನು ಕೇಳೋದಂದ್ರೆ, ಇದು ಅಟೆಂಡೆನ್ಸ್ ಲಿಸ್ಟ್ ಕೊಟ್ಟಿದ್ದೀನಿ, ದಯವಿಟ್ಟು ಯಾರನ್ನೂ ಫೋರ್ಸ್ ಮಾಡಬೇಡಿ ಸರ್.
ಏ ID ಕರೇನಾ?
ನಮ್ಮಿಂದ ಜನ ಸಾಯ್ಬಾರ್ದು ಸರ್.
Duty roster.
Duty roster.
ಸಂತೋಷ್, ಅಲ್ಲಿ ಬಾರ್ಡ್ರಲ್ಲಿ ಸೈನಿಕ ದೇಶ ಕಾಪಾಡಕ್ಕಿದ್ದಾರೆ.
Yes sir.
ನಾವು ಪೊಲೀಸ್ ಅವರು ಅಂದರೆ you are like internal soldiers, you to protect citizens sir. ಕಳ್ಳರನ್ನ ಸದೆ ಬಡಿಬೇಕು ನೀವು. ಹಂಗಂತ ಹೇಳ್ಬಿಟ್ರು ಒಳ್ಳೆ ಒಂದು ಸಾಯಿಸಿದ್ರೆ ಯಾವ ನ್ಯಾಯ ನಾವು? ಆ ಮಗು ಏನು ಮಾಡಿತ್ತು? ನಾಯಿ ಕಚ್ಚಿತ್ತು, ಬರ್ತಾ ಇತ್ತು.
Sir,
ನಮ್ಮವರು ಒಂದು ಅಚಾತುರ್ಯಕ್ಕೆ ಸುಮ್ಮನೆ ಅಪ್ಪ ನಿಲ್ಸೋ, ನಿಲ್ಸೋಕ್ಕಾಗಲಿಲ್ಲ ಅಂದ್ರೆ ಅವ್ನು ಆಯ್ತು ಹೋಗೋ, ನಂಬರ್ ಪಾಪ ನೀವು ಹೇಳ್ದಂಗೆ ಅದು ಫೋಟೋ ಹಿಡ್ಕೊತಾ ಇತ್ತು, ಮುಗೀತು. ನಂಬರ್ ಸೀಸ್ ಮಾಡಿ RTOಗೆ ಎಲ್ಲ ತಂದು ಹಾಕಿದ್ರೆ ಆಗ್ತದೆ.
ಬ್ಯಾರಿಕೇಡಿಂಗು ವೆಹಿಕಲ್ ಸ್ಲೋ ಡೌನ್ ಮಾಡಲಿಕ್ಕೆ ಬ್ಯಾರಿಕೇಡಿಂಗು ಮಾಡಿದ್ವಿ ಸರ್.
ಹಾಂ,
ಅದು ಸ್ಲೋ ಆಗಿದೆ ಸರ್ ವೆಹಿಕಲ್ಸು. ಬಟ್ ಏನು ಕ್ಯಾಂಟರ್ ಪಾಸ್ ಆಗ್ತಿತ್ತು ಸರ್, ಬಟ್
ಅವನು ಗಾಬರಿ ಆಗಿ
ಇವರು ರೈಡ್ರು ಮತ್ತೆ ವೆಹಿಕಲ್ ಮರ್ಜ್ ಆಯಿತು ಸರ್, ಮರ್ಜಿಂಗ್ ಟ್ರಾಫಿಕ್ ಆಗ್ತಿದೆ ಸರ್.
ಹಾಂ, ನನಗೆ ಅನಿಸುತ್ತೆ ಇವನು ನೋಡಿ ಗಾಬರಿ ಆಗಿ ಮುಂದಾಗಿದ್ದಾನೆ.
ಹಾಂ ಸರ್.
ಅವನು ಬಂದು ಹೊಡೆದಾನ ಹಿಂದ್ಗಡೆ, ಅವನು ಗಾಬರಿ ಆಗ್ಬಿಟ್ಟಾನೆ.
Yes sir.
ಕ್ಯಾಂಟರು ಹಾಕಿದ್ನ ಏನೋ ಅವನು ಚೆಕ್ ಮಾಡ್ದ.
ಹಾಂ ಸರ್. ಇಲ್ಲ ಸರ್, ಅವನು ಇಲ್ಲ, ಚೆಕ್ ಮಾಡಿ ನಮಗೆ ಮೇಲ್ನೋಟಕ್ಕೆ ಏನೂ ಇದಿಲ್ಲ ಸರ್, ಅವ್ರದ್ದು ಸಮಸ್ಯೆ ಇರಲಿಲ್ಲ ಸರ್. ಈ ಥರ ಕ್ಯಾಪ್ಚರ್ ಆಗ್ತಾ ಇರ್ತದೆ ಸರ್.
ಹಾಂ, ಇದು ಹೆಂಗೆ ಹಾಕೊಳ್ಳೋದು ಹಿಂಗೆ ಇದಕ್ಕೆ?
ಇದು ಕ್ಲಿಪ್ಪು ಸರ್.
ಓ, ಇದು ಗೊತ್ತಾಯ್ತು. ಇಲ್ಲಿ
ಇದು ಕ್ಲಿಪ್ಪು ನಮ್ಮ ಇದು ಶೋಲ್ಡರ್ ಕ್ಲ್ಯಾಪ್ ಇದೆ ಅಲ್ಲ ಸರ್, ಅಲ್ಲಿಗೆ ಇಲ್ಲಿಗೆ ಇದಾಗ್ತದೆ ಸರ್.
ಶೋಲ್ಡರ್ ಇದೆ. ಹಾಂ ಹಾಂ, ಅಲ್ಲಿ ಈ ಥರ ಲಾಕ್.
ಈ ಥರ ಯೂಸ್ ಮಾಡಬೇಕು ಸರ್, ಮಾಡಿಕೊಂಡು ನಾವು.
ಹಾಂ, ಹಾಗೆ ಅದು ಗೊತ್ತಾದ್ರೆ ಗೊತ್ತಾಗುತ್ತೆ. ಬಿದ್ದು ಬಿದ್ದು ಹೋಗಲ್ಲ ಅದು.
ಇಲ್ಲ, ಇದು ಕ್ಲಿಪ್ಪು ಇದು ಮಾಡ್ತೀವಿ ಸರ್, ಇನ್ಸ್ಟಾಲ್ ಮಾಡ್ತೀವಿ, ಲಾಕ್ ಮಾಡಬೇಕು, ಹಾಕಿ ಲಾಕ್ ಮಾಡಬೇಕು.
ಓ, ಇದಕ್ಕೆ ಲಾಕ್ ಮಾಡಿ. ಹಾಂ, ಹಂಗೆ. ಹಾಂ, ಹಂಗಾದ್ರೆ
ಸರ್, ಸಾಹೇಬ್ರು ಹೇಳ್ತಾರೆ, ನೀವು ಇನ್ನು ಎಲ್ಲರೂ ನೀವು ಪಾಯಿಂಟ್ ಮಾಡ್ಕೋತೀರಲ್ಲ ಹಿಡಿಯೋಕ್ಕೆ,
ಹಂಗೆ ಹಾಕೊಂಡ್ರೆ ಪ್ರಾಬ್ಲಮ್ ಇಲ್ಲ.
Yes
ಎಲ್ಲರೂ CCTV camera ಇರೋ ಕಡೆ ಮಾಡ್ಕೊಳ್ಳಿ. ಆಗ ಅಟ್ಲೀಸ್ಟು.
ಆಮೇಲೆ ಇನ್ನೊಂದು ಕೆಲಸ ಮಾಡಿ ಸಂತೋಷ್, ನಾನು ಅಬ್ಸರ್ವ್ ಮಾಡಿದ್ದೀನಿ ಬೆಂಗಳೂರಲ್ಲೆಲ್ಲ,
yes yes sir.
ನೀವು ಸ್ಟ್ರೈಟಾಗಿ ರೋಡಲ್ಲಿ ನಿಂತ್ಕೊಂಡು ಸ್ಟಾಪ್ ಮಾಡಿ, ಆ ಕಾರ್ನಲ್ಲಿ ತಿಂತಾರೆ, ಅಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಅವನು ಗಾಬರಿಗೆ ಏ ಅಂತ ಹೋಗ್ತಾನೆ. ನಾನು ಸುಮಾರು ಸಲ ನೋಡಿದ್ದೀನಿ ನಾನು.
ಸರ್, ಇದು ಸ್ಟ್ರೈಟ್ ಸ್ಟ್ರೆಚ್ ಇತ್ತು ಸರ್.
ಇಲ್ಲ, ಹಿಂಗೆ ಹಿಂಗೆ ಕ್ರಾಸ್ ಇರುತ್ತೆ, ಆ ಕ್ರಾಸಲ್ಲೇ ಕಾಯ್ತಾ ಇರ್ತಾರೆ.
ಇಲ್ಲ, ಆ ಥರ ಮಾಡಿಲ್ಲ ಸರ್.
ನೀವೇನು ಡಕಾಯ್ತು ಹಿಡಿಬೇಕಾ?
ಸರ್, ಅರ್ಲಿ.
ಓಪನ್ ಇದ್ರಲ್ಲಿ ನಿಂತ್ಕೊಳ್ರಿ.
Yes sir.
ಅವ್ರು ಗೊತ್ತಾ, ಇವಾಗ ನಿಮ್ಮ ಮೈಸೂರವ್ರು ಬರ್ತಾ ಇರ್ತಾರೆ, ಅವರು ಹಿಂದ್ಗಡೆ ಒಂದು ಇದು ಬರ್ತಾನೆ ಇರ್ತದೆ, ಇದು ಹಾಕ್ಕೊಂಡು
Yes sir. ಹಾಂ ಸರ್.
ಅಲ್ಲೆಲ್ಲೋ ಓಪನ್ ಆಗಿ ನಿಂತಿರ್ತಾರೆ ಅವರು.
Yes sir.
ನೀವು ಈಗ ನಾನು ಸುಮ್ಮನೆ ಇಲ್ಲೇ ಅಲ್ಲ, not only Mandya, Bengaluru observe ಮಾಡಿದ್ದೀನಿ ನಾನು.
Yes sir.
ಅಲ್ಲಿ ಹಿಂಗೆ ತಿರುಗ್ತಾ ಇರ್ತಾರೆ, ಕಾರ್ನ ಇರ್ತಾರೆ.
ಹಾಂ ಸರ್.
ಏ, ಅವ್ರು ಪೊಲೀಸ್ ಅಂತಾರೆ, ಹೋಗ್ತಾ ಇರ್ತಾರೆ ಇವರು. ಯಾಕೆ ಹಿಂಗೆ ಅಂತಾರೆ ಅಂತ ಅನ್ಕೊಳ್ಳೋದು, ಕಾರ್ನರ್ ಇರ್ತೈತೆ ಅವರು.
ಹಾಂ, ಅದೇ ಅದೇ ಸರ್.
ವೈ
ಇವತ್ತು ಹಂಗಾಗಿರ್ಲಿಲ್ಲ ಸರ್, ನಿನ್ನೆದು ಎಲ್ಲ ಓಪನ್ ಆಗೇ ಇತ್ತು ಸರ್.
ಅಲ್ಲ, ಇದೊಂದಾಗಲಿ ದಯವಿಟ್ಟು ನೀವು ಕದ್ದು ಮುಚ್ಚಿಯಲ್ಲಿ ಹಿಡಿಬೇಕಾಗಿಲ್ಲ ಜನನ.
ಎಸ್ ಸರ್. ಹಾಂ ಸರ್.
ಸ್ಟ್ರೈಟಾಗಿ ನಿಂತ್ಕೊಳ್ರಿ, ನೆಟ್ಟು ನಿಂತ್ಕೊಂಡ್ರೆ ಅವ್ರು ಭಯ ಬಂದು ಗಾಡಿಗಳು ಸ್ಲೋ ಮಾಡ್ತಾರೆ.
Yes sir.
ನೀವು ಸಡನ್ನಾಗಿ ಕದ್ದು ಮುಚ್ಚಿ ನಿಂತ್ಕೊಂಡ್ರೆ ಕದ್ದು ಮುಚ್ಚಿದ್ದು ಬೇರೆ ಅರ್ಥ.
ಆವಾಗ ಸ್ವಲ್ಪ
ಇಲ್ಲ, ನೀವು ಸಡನ್ ಆಗಿ ಈಗ ಅಂದ ತಕ್ಷಣ ಅವನು ಎಲ್ಲೋ ಬರ್ತಾ ಇರ್ತಾನೆ, ಸಡನ್ ಆಗಿ ಹೋಗ್ಬಿಡ್ತಾನೆ ತೋರಿಸ್ಕೊಂಡು. ನೀವು ರೋಡಲ್ಲಿ ನಿಂತ್ಕೊಂಡ್ರೆ ಹೋಗೋಕ್ಕಾಗಲ್ಲ ಅವನು ಧೈರ್ಯವಾಗಿ. ಈ ಕದ್ದು ಮುಚ್ಚಿ ಸೈಡಲ್ಲಿ ನಿಂತಿರಲ್ಲ ನೀವು, ಸಡನ್ ಆಗಿ ಈಗ ಅಂತಿರಲ್ಲ, ಅದು ಕಷ್ಟ. ಆಮೇಲೆ ನಾನು ಸುಮಾರು ಅಬ್ಸರ್ವ್ ಮಾಡಿದ್ದೀನಿ.
ನಿನ್ನೆ ಹಾಸ್ಪಿಟ್ಲಿಗೆ ಹೋಗುವಾಗ ಒಬ್ರು ಬಿಟ್ರಂತೆ ಇವ್ರು ಪೊಲೀಸು. ಫಸ್ಟ್ ರಿಯಲ್ ಇನ್ಸಿಡೆಂಟ್ ಅವ್ರು ಹೇಳ್ತಾ ಇದ್ದೀನಿ. ಒಬ್ರು ಬಿಟ್ಟಿದ್ದಾರೆ, ಇನ್ನೊಬ್ರು ಏನೋ ಕೈ ತೋರ್ಸೋದಕ್ಕೆ ಇದು ಮಾಡಿದಾಗ ಅವ್ರು ಬಿದ್ದಿರೋದು.
ಯಾಕೆ?
ನಮ್ಮ ಹುಡುಗರು ಯಂಗ್ಸ್ಟರ್ಸ್ ಇದಾರಲ್ಲ.
ತಗೊಂಡು ಕೊಟ್ಟೆ ಸರ್.
You are like internal soldiers. ಜನ ಪ್ರೊಟೆಕ್ಟ್ ಮಾಡಕ್ಕೆ ನೀವಿರೋದು. ನೀವು ನೋ ನೆಸೆಸಿಟಿ. ನೀವು ಕದ್ದು ಮುಚ್ಚಿ ಅವ್ರು ಹಿಡ್ಕೊಂಡು ಏಯ್ ನಿಲ್ಸು ರೋಸು, ನೋ ಸರ್. ಕೂಲಾಗಿ ಕಾಮಾಗಿ ಕಾನೂನು ಅವತಾರ ಇದೆ. ಅಪ್ಪ ನಿಲ್ಸು, ನಿಲ್ಸಿಲ್ಲ ಕೊಡು, ಕೊಡಲ್ಲ ಫೋಟೋ ಹೊಡ್ಕೊಳ್ಳಿ. ಇವಾಗೆಲ್ಲ ಎಲ್ಲ GPS, ಏನು ಮೆದ್ಲಂಗಿಲ್ಲ ಅವರು. ಫೋಟೋ ಹೊಡ್ಕೊಂಡು ಹೋಗೋಣ. ಆಟೋಮೆಟಿಕ್ ಬೆಂಗಳೂರಲ್ಲೆಲ್ಲ ಆಟೋಮೆಟಿಕ್ ಮುಟ್ಟೋದಲ್ಲ, ಆಟೋಮೆಟಿಕ್ ಇಷ್ಟದಲ್ಲಿ ಇಷ್ಟು ಬರುತ್ತೆ. ನಾನೇ ಒಂದು 50% ಟ್ರಾಫಿಕ್ ಕಮ್ಮಿ ಮಾಡ್ತಿದ್ದೆ ಎಂಟೈರ್ ಸ್ಟೇಟಲ್ಲಿ. 3 ಡೇಸಲ್ಲಿ 675 ಕೋಟಿ ಬಂತು ಗೌರ್ಮೆಂಟಿಗೆ. ಯಾರ ಮನೆಗೆ ಹೋಗಿರಲಿಲ್ಲ. ಈ ಒಂದೊಂದು ಲಿಸ್ಟಿಂಗೆ ಅದೇನೋ ಇದು ಈ ಟಿಕೆಟ್ ಥರ 30-40 ವೈಲೇಷನ್ಸು. ಹಾಂ, ಆ ಥರ ಬರುತ್ತೆ. ಹೋಗಿ ಅವ್ರನ್ನ ಚೇಸ್ ಮಾಡೋದು, ಎದುರಿಸೋದು, ಅನ್ಲೆಸ್ ನಮಗೆ ಕೆಟ್ಟ ಬುದ್ಧಿ ಇದ್ದರೆ, ನಾವೇನಾದರೂ ದಿನ ಇವತ್ತು ಇಷ್ಟು ಮಾಡ್ಕೊಂಡು ಹೋಗ್ಲೇಬೇಕು ಮನೆಗೆ ಅಂತಿದ್ರೆ ಮಾತ್ರ ಹಿಂಗೆಲ್ಲ ಆಗುತ್ತೆ. ದಯವಿಟ್ಟು ಅದು
ಆ ಥರ ಏನಿಲ್ಲ ಸರ್. ವಿಸಿಬಲ್ ಅಫೆನ್ಸಸ್ ಏನಿದೆ ಅದನ್ನ ನಾವು
ವಿಸಿಬಲ್ ಅಫೆನ್ಸ್ ವಿಸಿಬಲ್ ಆಗಿ ನೀವು ಮಾಡಿ, no problem, no question of hide and seek. ಆಮೇಲೆ ಕಳ್ಳಾಟ ಆಡ್ತಾ ಇದೀವಿ ಇಲ್ಲಿ. ಕಳ್ಳ ಪೊಲೀಸ್ ಆಟ ಅಂದ್ರೆ ಹೈಡ್ ಅಂಡ್ ಸೀಕ್ ಮಾಡ್ಬೇಕು. ಓಪನ್ ನಿಂತ್ಕೊಳ್ಳಿ ಸರ್. ನೀವು ಓಪನ್ ನಿಂತ್ಕೊಂಡ್ರೆ ಅರ್ಧ ಜನ ನೆಟ್ಟು ಹೋಗ್ತಾರೆ ವೆಹಿಕಲ್. ಆಮೇಲೆ without driving licence please don't allow. Driving licence ಇಲ್ಲದೆ ಇದ್ರೆ ಬಿಡಬೇಡಿ. ಇನ್ಕ್ಲೂಡಿಂಗ್ ನಮ್ಮ ಲಾಯರ್ಸು, ಪ್ರೆಸ್ ಅವರು, ಹೇ ನಾ ಪ್ರೆಸ್ ಅವರು ಲಾಯರ್ ಅಂತಾರೆ. ಸಾರಿ ಸರ್, ಕ್ಲೀನಾಗಿ ಬರ್ಕೊಂಡು ಕಳಿಸಿ, ಮುಲಾಜೇ ಇಲ್ಲ. ಇನ್ಕ್ಲೂಡಿಂಗ್ ಜಡ್ಜಸ್, ಯಾರನ್ನೂ ಬಿಡೋಂಗಿಲ್ಲ. ಲಾ ಅಂಡ್ ಆರ್ಡರ್ ಕರೆಕ್ಟಾಗಿ ಫಾಲೋ ಮಾಡಬೇಕು. ಅದು ಮಾಡೋದು ಬಿಟ್ಟು ನೀವು ಸುಮ್ಮನೆ ಹಂಗೆಲ್ಲ ಹೋಗೋದು, ಚೇಸ್ ಮಾಡೋದು, not good taste, sir. You are there to protect public, sir. ನಮಗೆ ಆ ಸಿಂಹ ಕೊಟ್ಟ ಉದ್ದೇಶ ಏನ್ ಗೊತ್ತಾ? ಇಲ್ಲಿ ನಾನು ದೇಶ ಕಾಯ್ತೀನಿ ಅಂತ. ಇದು entire responsibility of the state I am taking on my shoulder ಅಂತ. ಅದು ಮಾಡ್ತಾ ಇಲ್ಲ ಸರ್ ನಮ್ಮಲ್ಲಿ. There are good officers, they sacrifice their life, they are good officers. ಎಲ್ಲೋ ಒಂದು ಕಡೆ ಆ ಡ್ರೆಸ್ ಹಾಕಿದ್ರೆ ಸ್ವಲ್ಪ ಎಲ್ಲೋ ದುರಾಸೆ, ಅದು ಬೇಡ ಸರ್. ಅಟೆಂಡೆನ್ಸ್ ನೋಡಿದ್ರ ಎಷ್ಟು ಕೇಸ್ಗಳು ಇದು?
ಕ್ರೈಮ್ ರಿಪೋರ್ಟ್ ಇವತ್ತಾಯ್ತು ಸರ್, 58.
Enforcement.
Enforcement case. ನೀವು ಫೈನ್ ಹಾಕೋ ಎಷ್ಟು ಹಾಕಿದ್ದೀರಾ? ಕೋರ್ಟ್ಗೆ ಎಷ್ಟು ಸಬ್ಮಿಟ್ ಮಾಡಿದ್ದೀರಾ?
Sir, IMV cases.
ಬಾರಮ್ಮ ಇದು.
2023.
ನಾವೇನಾದ್ರು
ಅಲ್ಲ, ಈಗ ಹೇಳ್ರಿ, ಮಂತ್ ವೈಸ್ ಹೇಳಿ. ನೀವು ಬಂದು ಎಷ್ಟು ವರ್ಷ ಆಯ್ತು ಇಲ್ಲಿ ಸಂತೋಷ್?
ಸರ್, ಈಗ 23 ಬಂದಿದೆ ಸರ್, ಆಗಸ್ಟ್ 23 sir.
ಆಮೇಲೆ ನಮ್ಮವರು all police sir, touching like a doctors, touching ಇರಬೇಕು.
Yes sir.
ಕೂಲಾಗಿ ನಿಲ್ಲಿಸಿ, ಅಣ್ಣ ಲೈಸೆನ್ಸ್ ಕೊಡೋಣ, ಯಾಕಣ್ಣ ಹಿಂಗೆ ಮಾಡ್ತಾರೆ, ಸ್ವಲ್ಪ ಅಡ್ವೈಸ್ ಮಾಡಿ ಇನ್ನೊಂದ್ಸಲ ಮಾಡಲ್ಲ ಸರ್ ಅವರು.
Yes.
ಪ್ರೀತಿಯಿಂದ ಹೇಳಿ, ಇನ್ನೊಂದ್ಸಲ ಮಾಡಿದ್ರೆ ನಾನು ಬಿಡಲ್ಲ ಗಾಡಿ, ಮುಗೀತು.
Yes.
Next time ರೆಡಿಯಾಗಿ ಬರ್ತಾನೆ ಅವನು. ಆ ಥರ ಮಾಡ್ಬೇಕು ಸರ್. ನಾವು ಫ್ರೆಂಡ್ಲಿ ಇರ್ಬೇಕು ಸರ್.
ಸೈನ್ ಮಾಡಿ, ಸೈನ್ ಮಾಡಿ.
ನಾನು ಜಜ್ಮೆಂಟ್ ಬರ್ದಿದ್ದೀನಿ, ಮಾರಪ್ಪ ಕೇಸ್ ಅಂತ. ನೀವು ಓದಿದ್ರಲ್ಲ ಗೊತ್ತಿಲ್ಲ, 2016 ಅಲ್ಲ ಅದು ಮಾರಪ್ಪ ಕೇಸ್ ಅಂತ ವೆಬ್ಸೈಟಲ್ಲಿ ಹಾಕಿ.
ಸರ್ಕ್ಯುಲೇಟ್ ಮಾಡಿದಾರೆ ಅಂತ ಎಸ್ಪಿ ಎಲ್ಲ.
ಪೊಲೀಸ್ ಅವ್ರು ಹೆಂಗೆ ಬದುಕಬೇಕು ಅಂತ ಬರ್ದಿದ್ದೀನಿ ನಾನು.
ಎಲ್ಲರಿಗೂ ಅಲ್ಲ, ಅಡಿಷನಲ್ SP ಅವರೇ ಇದ್ರು ಅವತ್ತು ಮೀಟಿಂಗ್ ಅಲ್ಲಿ ಆಕ್ಚುಲಿ.
ಪೊಲೀಸ್ ಹೆಂಗೆ ಸಮಾಜ ಬದುಕಬೇಕು ಅಂತ ಬರ್ದಿದ್ದೀನಿ sir.
ಎಲ್ಲರಿಗೂ ಮಾಡಿದ್ವಿ.
There are police, they are sacrificing their life. ಅಲ್ಲಿ ಜನರಲ್ ತಿಮ್ಮಯ್ಯ ಅಂತ ನಾವು ಒಂದು ಬೋರ್ಡ್ ಹಾಕಿದ್ವಿ ಬೆಂಗಳೂರಲ್ಲಿ.
Bengaluru.
ಅಲ್ಲಿ ಅವನು ಎಷ್ಟು ಸ್ಟ್ರಿಕ್ಟ್ ಇದ್ದ ಅಂದರೆ ಅವನಿಗೆ ಆಚಾರ ಪಾಪ ಹೋಗ್ಬಿಟ್ಟ. There are people who died in the road. ನಮ್ಮಲ್ಲಿ ಎಷ್ಟೋ ಜನ ಪೊಲೀಸರು ಕರ್ನಾಟಕದ ಹಿಸ್ಟ್ರಿ ಇದೆ, ತ್ಯಾಗ ಮಾಡಿದ್ದಾರೆ ಸರ್. ಅವ್ರ ತ್ಯಾಗಕ್ಕೆ ಬಲಿದಾನಕ್ಕೆ ನಮಗೆ ಯಾರೋ ಒಬ್ಬೊಬ್ರು ತಪ್ಪು ಮಾಡಿದಾಗ ಎಂಟೈರ್ ಡಿಪಾರ್ಟ್ಮೆಂಟ್ ಕಷ್ಟದಲ್ಲಿ ಬರ್ತಾರೆ ಸರ್. ನಾನು always tell you are equal to military. ಅಲ್ಲಿ ಮಿಲ್ಟ್ರಿ ಅವರು ದೇಶ ಆಚೆ ಸೈನ್ಯ ಶತ್ರುಗಳನ್ನ ಇದು ಮಾಡ್ತಾರೆ. You are there to protect the good people from internal enemies. ನಮ್ಮಲ್ಲಿ ಇಂಟರ್ನಲ್ ಎನಿಮೀಸ್ ಜಾಸ್ತಿ ಆಗ್ಬಿಡ್ತಾರೆ. ಅದನ್ನು ನೀವು ಕರ್ಬ್ ಮಾಡ್ಬೇಕು ಮನ್ಸಲ್ಲಿ ಇಟ್ಕೊಂಡು. ಅಷ್ಟೇ ಮುಖಂಡ ಇದೆಯಾ?
ಈ ವರ್ಷ ಸರ್ 11,000 ಹಾಕಿದ್ದೀವಿ ಸರ್.
ಕ್ಯಾಶ್ ರಿಜಿಸ್ಟರು.
ಸರ್, ಸಾಹೇಬ್ರು.